ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಆತಂಕ, ಭಯ, ಆಂಗ್ಸೈಟಿಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡೋದು. ಬರೀ ಭಯ ಆಗೋದು, ಹೆದರಿಕೆ ಮತ್ತು ಆತಂಕ, ಅದು Anxiety ಅಂತಾರೆ. ಅದಕ್ಕೆಲ್ಲ ಕಲರ್ ಥೆರಪಿಯಿಂದ ಪರಿಹಾರ ಮಾಡೋದು. ಅದಕ್ಕೆ ಮೂರು ಕಲರ್ ಬೇಕು. ಮೊದಲನಾಗಿ ಪಿಂಕ್, ಆರೆಂಜ್ ಮತ್ತು ಪಿಂಕು, ಯೆಲ್ಲೋ, ಆರೆಂಜ್, ಈ ಮೂರು ಕಲರ್ ಬೇಕು. ಪಿಂಕು, ಯೆಲ್ಲೋ, ಆರೆಂಜ್, ಈ ಮೂರು ಕಲರಿಂದ ಆತಂಕ, ಭಯ ಮತ್ತು ಆಂಗ್ಸೈಟಿಯನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ಮಧ್ಯ ಬೆರಳು, ಎರಡು ಕೈಯ ಮಧ್ಯ ಬೆರಳು ಮಿಡಲ್ ಫಿಂಗರಿಗೆ ಉಗುರು ಕೆಳಗಡೆ ಪಿಂಕ್ ಹಚ್ಚಬೇಕು. ಈ ರೀತಿ, ಈ ರೀತಿ ಪಿಂಕ್ ಹಚ್ಚಬೇಕು. ಇಲ್ಲಿ ಇಲ್ಲಿ ಎರಡು ಕೈಯಲ್ಲಿ ಮಧ್ಯ ಬೆರಳು, ಸೆಂಡ್ ಮಿಡ್ಲ್ ಫಿಂಗರ್ ಉಗುರು ಕೆಳಗಡೆ ಈ ಥರ ಪಿಂಕ್ ಹಚ್ಚಬೇಕು. ಇಲ್ಲಿ ಇಲ್ಲಿ. ಮತ್ತು ನಿಮ್ಮ ಎಡ ಉಂಗುರದ ಬೆರಳ ಉಗುರು ಕೆಳಗಡೆ ಆರೆಂಜ್ ಹಚ್ಚಬೇಕು. ನಿಮ್ಮ ಎಡಗೈಯ ರಿಂಗ್ ಫಿಂಗರ್ ಉಂಗುರದ ಬೆರಳು, ಅದು ಉಗುರು ಕೆಳಗಡೆನೆ ಆರೆಂಜ್ ಹಚ್ಚಬೇಕು. ಇಲ್ಲಿ ಈ ರೀತಿ ಆರೆಂಜ್. ಅದೇ ರೀತಿ ನಿಮ್ಮ ಬಲಗೈಯ ಉಂಗುರದ ಕೆಳಗೆ, ಉಂಗುರದ ಬೆರಳು ಕೆಳಗೆ, ಬಲಗೈಯ ಉಂಗುರದ ಬೆರಳು ಉಗುರು ಕೆಳಗಡೆ ಎಲ್ಲೋ ಹಚ್ಬೇಕು. ಈ ರೀತಿ ಇಲ್ಲಿ ಎಲ್ಲೋ ಹಚ್ಬೇಕು. ನಿಮ್ಮ ಎರಡು ಮಧ್ಯ ಬೆರಳು ಮಿಡಲ್ ಫಿಂಗರ್ ಉಗುರು ಕೆಳಗಡೆ ಪಿಂಕು ಒಂದನೇದು. ಎರಡನೇದು ನಿಮ್ಮ ಎಡಗೈಯ ಉಂಗುರದ ಬೆರಳು ಉಗುರು ಇಲ್ಲಿ ಉಗುರು ಕೆಳಗಡೆ ಆರೆಂಜ್ ಹಚ್ಚಬೇಕು. ಅದೇ ನಿಮ್ಮ ಬಲಗೈ ಉಂಗುರದ ಬೆರಳ ಉಗುರು ಕೆಳಗಡೆ ಯೆಲ್ಲೋ. ಈ ರೀತಿ ಕಂಟಿನ್ಯೂ ಆಗಿ ಹಚ್ತಾ ಬಂದರೆ ಭಯ ಆಗೋದು, ಹೆದರಿಕೆ, Anxiety ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತಾ ಬರುತ್ತೆ. ಇದು ಕಂಟಿನ್ಯೂ ಆಗಿ ಹಾಕ್ತಾ ಬರ್ಬೇಕು. ಒಂದು ತಿಂಗಳು ಹಾಕಿದ್ರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. Anxiety ಬರೀ ಅಲ್ಲಿ ಅಲ್ಲಿ ಏನೋ ಬಂತು, ಇಲ್ಲಿ ಬಂತು ಅಂತ ಅದು ಭಯ ಪಡ್ತಾ ಇರ್ತಾರೆ. ಅಲ್ಲಿ ಯಾರೋ ಬಂದರು, ಇಲ್ಲಿ ಯಾರೋ ಬಂದರು ಅನ್ನೋದು, ಇದೆಲ್ಲ ಸಮಸ್ಯೆ Anxiety ಅಂತಾರೆ ಅದಕ್ಕೆ. ಅದು ಭಯ, ಹೆದರಿಕೆ ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ಮೂರು ಕಲರಿಂದ ಇದು ಹಚ್ತಾ ಬಂದರೆ ಒಂದು ತಿಂಗಳು ಹಚ್ಚಿದ್ರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.